ಮಾಡುತ್ತಿರುವ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನಂದರೆ, ಮಹಾಯೋಗಿ Gorakhnath ಯಾರು, ಇವರನ್ನು ಏಕೆ ಮಹಾಯೋಗಿ ಅಂತ ಹೇಳ್ತಾರೆ, ಇವರ ಗುರುಗಳು ಯಾರು, ಇವರ ಇತಿಹಾಸ ಏನು ಅಂತ ನಾವೇನು ಪರಿಚಯ ಮಾಡಿಸ್ಕೊಳ್ತೀವಿ. ಒಂದು ಕತೆ, ಗುರು Gorakhnath ಅವರು ಎಲ್ಲಿ ಜನ್ಮಿಸಿದರು, ಯಾವಾಗ ಜನ್ಮಿಸಿದರು ಅಂತ ಏನು ನಿಶ್ಚಿತ ಸಮಯ ಇಲ್ಲ. ಇದಕ್ಕೆ ಕಾರಣ ಬೇರೆ ಬೇರೆ ದೃಷ್ಟಿಯಲ್ಲಿ ಕೆಲವರು ಬೋಲ್ತಾರೆ ಶಂಕರಾಚಾರ್ಯ ತದನಂತರ ಬಂದಿದ್ದರು, ಕೆಲವರು ಬೋಲ್ತಾರೆ ಬುದ್ಧ ಭಗವಾನ್ ತದನಂತರ ಬಂದರು ಅಂತ ಬೇರೆ ಬೇರೆ ಮತ ಐತೆ. ಇದೇನಾದರೂ ಇರಲಿ, ನಾವೀಗ ಮಹಾಯೋಗಿ Gorakhnath ಅವರು ಜನ್ಮ ಕಥೆನ ಕೇಳೋಣ. ಹೇಳ್ತಾರೆ, ಮಹಾಯೋಗಿ Gorakhnath ಅವರು ಗುರುಗಳು ಮಚೇಂದ್ರನಾಥ್ಜಿ ಅವರು ಭಿಕ್ಷಾಟನೆ ಮಾಡೋಕ್ಕೆ ಒಂದು ಊರಿಗೆ ಹೋಗಿರ್ತಾರೆ. ಊರಿನಲ್ಲಿ ಒಂದು ಮನೆಯಲ್ಲಿ ಭಿಕ್ಷೆ ಮಾಡೋಕೆ ಹೋಗ್ತಾರೆ. ಮನೆಯಲ್ಲಿ ನಿವಾಸ ಮಾಡ್ತಾ ಸರಸ್ವತಿ ಎಂಬ ಹೆಸರುಳ್ಳ ಮಹಿಳೆ, ಇವಳಿಗೆ ಸಂತಾನ ಇರುವುದಿಲ್ಲ. ಸಂತಾನ ಇರೋದ ಕಾರಣ ತುಂಬ ದುಃಖದಿಂದ ಇರ್ತಾಳೆ. ಮಚೇಂದ್ರನಾಥ್ ಅವರು ನೋಡಿ ಅವ್ರಿಗೆ ಹೇಳ್ತಾರೆ, ನಿಮಗೆ ಏನಮ್ಮ ದುಃಖ ಐತೆ ನಮ್ಮ ಹತ್ರ ಹೇಳಿ, ನಾವು ನಿಮ್ಮ ದುಃಖ ನಿವಾರಣೆ ಮಾಡ್ತೀವಿ. ಏನು ಸ್ವಾಮಿಗಳೇ, ನಾವೇನು ಹೇಳೋದು, ಇಷ್ಟು ವರ್ಷ ಆಯಿತು ನಮಗೆ ಸಂತಾನ ಇಲ್ಲ, ಎಲ್ಲಿಗಾದರೂ ನಾವು ಹೋಗ್ತೀವಿ ಮದುವೆಗೆ, ಶುಭ ಕಾರ್ಯಕ್ಕೆ, ಲಗ್ನಗೆ ಹೋದರೆ ಎಲ್ಲರೂ ಇವರಿಗೆ ಸಂತಾನ ಇಲ್ಲ, ಇವ್ರನ್ನ ದೂರ ಇಡಿ ಅಂತ ನಮ್ಮನ್ನು ಅಪಮಾನ ಮಾಡ್ತಾರೆ, ಅವಮಾನ ಮಾಡ್ತಾರೆ ಅಂತ ಇವರು ಹೇಳ್ತಾರೆ. ಏನು ಚಿಂತೆ ಮಾಡಬೇಡ, ನಾವು ನಿಮ್ಮ ಹೊಟ್ಟೆಯಲ್ಲಿ, ನಿಮ್ಮ ಮನೆಯಲ್ಲಿ ಅವರು ಶಿವ ಅವತಾರಿ Gorakhnath ಅವರ ಜನ್ಮ ಹೋಗಿ ಈ ವಿಭೂತಿ ತಗೋ, ಇದನ್ನು ಸೇವನೆ ಮಾಡು. ಸೇವನೆ ಮಾಡಿದ ನಿಮ್ಮ ಹೊಟ್ಟೆಯಲ್ಲಿ ಅವರು ಮಹಾನ್ ಯೋಗಿ Gorakhnath ಅವರ ಜನ್ಮ ಆಗುತ್ತದೆ ಅಂತ ಹೇಳಿ ಅವರು ವಿಭೂತಿ ಕೊಡ್ತಾರೆ. ಮತ್ತೆ ಹೇಳ್ತಾರೆ, ನಾವು ಅದನ್ನೇ 12 ವರ್ಷಗಳ ತದನಂತರ ಮನೆ ವಾಪಸ್ ನಾವು ಬರ್ತೀವಿ, ಬಂದ ಮೇಲೆ ನೀವು ನಮಗೆ ಕೊಡಬೇಕು ಅವನ ಮಗನನ್ನು, ನಿಮ್ಮ ಮಗನನ್ನು ನಮ್ಗೆ ಕೊಡಬೇಕಂತ ಹೇಳಿರ್ತಾರೆ. ಸರಿ ಅಂತ ಹೇಳಿಬಿಟ್ಟು ಹೊರಟೋಗ್ತಾರೆ. ಮಹಾಯೋಗಿ Gorakhnath ಅವರು ತೀರ್ಥಯಾತ್ರೆನ ಹೊರಟೋಗ್ಬಿಡ್ತಾರೆ. ಇಲ್ಲಿ ಸರಸ್ವತಿ ಅವರು ಅಮ್ಮನವ್ರು ಏನು ಮಾಡ್ತಾರೆ ಅಂದರೆ, ಹರ್ಷ ಆಗ್ತದೆ, ಯಾರೋ ಸನ್ಯಾಸಿಗಳು ಬಂದಿದ್ದರು, ಯಾರೋ ಯೋಗಿಗಳು ಬಂದಿದ್ದರು, ನಮಗೆ ವಿಭೂತಿ ಕೊಟ್ಟರು ಅವರು. ನಾವು ಪಕ್ಕದ ಮನೆಯವರ ಹತ್ರ ಎಲ್ಲ ಅವ್ರ ಹತ್ರ ಸಹಲಿ ಸ್ನೇಹಿತರ ಹತ್ರ ಹೇಳ್ತಾರೆ, ಯಾರೋ ಮಹಾನ್ ಯೋಗಿಗಳು ಬಂದಿದ್ದರು, ನಮಗೆ ವಿಭೂತಿ ಕೊಟ್ಟಿದ್ದಾರೆ, ಇದರಿಂದ ಸಂತಾನ ಆಗ್ತದೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹಂಗೆ ಹೇಳಿದಾಗ ಅವರೆಲ್ಲ ಏನು ಹೇಳ್ತಾರೆ ಅಂದರೆ, ಏನು ಇಷ್ಟು ಒಲೆಯಲ್ಲಿ ಇಷ್ಟೆಲ್ಲ ವಿಭೂತಿ ಐತೆ, ಎಲ್ಲರೂ ತಿಂದ್ರೆ ಏನು ಮಕ್ಕಳಾಗ್ತಾರೇನೋ ಅಂತ ಅವಿಶ್ವಾಸ ಇವರಿಗೆ ವ್ಯಕ್ತಪಡಿಸ್ತಾರೆ. ಈ ಬೇರೆಯವರು ಮತ್ತೊಬ್ಬರು ಹೇಳ್ತಾರೆ, ಯಾರೋ ಸ್ವಾಮಿಗಳು ಕೊಟ್ಟ ವಿಭೂತಿ ತಿನ್ನಬಾರದು, ತಿಂದರೆ ಇವರು ವಶ ಮಾಡಿಕೊಡ್ತಾರೆ ಅಂತ ಬೇರೆ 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 ಎಲ್ಲರೂ ಅವರವರ ಅಭಿಪ್ರಾಯ ಹೇಳ್ತಾರೆ. ಹೇಳಿದ ಮೇಲೆ ಇವಳಿಗೆ ಈ ಸರಸ್ವತಿಗೆ ಏನು ಶ್ರದ್ಧಾ ಇತ್ತು, ಶ್ರದ್ಧಾ ನಿಧಾನವಾಗಿ ಕಡಿಮೆ ಆಗ್ತದೆ. ಅವರು ಸ್ವಲ್ಪ ಶ್ರದ್ಧೆಯಲ್ಲಿ ವಿಭೂತಿ ತಿನ್ನೋದಕ್ಕೆ ಸೇವನೆ ಮಾಡೋಕ್ಕೆ ತಯಾರು ಆಗ್ತಾರೆ. ಅವನ ಪತಿ ಬರ್ತಾನೆ, ಅವಳ ಪತಿ ಗಂಡ ಬರ್ತಾನೆ. ಗಂಡ ಬಂದ ಮೇಲೆ ಕೇಳ್ತಾನೆ, ಏನು ತಿಂತಿದೀಯ? ಯಾರೋ ಸ್ವಾಮಿಗಳು ಕೊಟ್ಟಿದ್ರು ನಮಗೆ, ಯೋಗಿಗಳು ಕೊಟ್ಟಿದ್ರು, ನಾವು ವಿಭೂತಿ ತಿಂತಾ ಇದ್ವಿ, ಇದರಿಂದ ಮಕ್ಕಳಾಗ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳಿದರೆ, ಇದೆಲ್ಲ ಸುಳ್ಳು, ಏನು ವಿಭೂತಿ ತಿಂದರೆ ಮಕ್ಕಳಾಗ್ತಾರಾ, ಇಲ್ಲೆಲ್ಲ ಸುಳ್ಳು, ಮತ್ತು ತಿನ್ನಬೇಡ ಅಂತ ಹೇಳ್ಬಿಟ್ಟು ಇವರು ಎಲ್ಲಿ ಗೊಬ್ಬರ ಅವರು ಕಚಡ ಹಾಕ್ತಾರೋ ಅಲ್ಲಿ ಇದನ್ನು ಇವರು ಎಸೀತಾರೆ. ಎಸೆದ ಮೇಲೆ ಇವಳು ಇವನಿಗೆ ನಮ್ಮ ಮಕ್ಕಳು ಆಗೋದಿಲ್ಲ, ಹೆಂಗೆ ಮೊದಲೇ ಹೆಂಗಿರ್ತಾಳೆ ಹಂಗೆ ಇರ್ತಾಳೆ. 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, ನಿರಂತರವಾಗಿ 12 ವರ್ಷ ಆಗ್ತದೆ. ಮತ್ತೆ ಮಚೇಂದ್ರನಾಥ್ ಬರ್ತಾರೆ. ಮಚೇಂದ್ರನಾಥ್ ಅವರು ಬಂದು ಅವ್ರ ಅಮ್ಮನವ್ರು ನೋಡ್ತಾರೆ, ಇವರೇ ಸ್ವಾಮಿಗಳು ನಂಗೆ ವಿಭೂತಿ ಕೊಟ್ಟಿದ್ದು. ಅವರು ಭಯದಿಂದ ಅವ್ರ ಹತ್ರ ಹೋಗ್ತಾರೆ. ಎಲ್ಲಮ್ಮ ನಿಮ್ಮ ಮಗನ ಕರಿ, 12 ವರ್ಷ ಆಯಿತು, ನಿಮ್ಮ ಮಗನನ್ನು ಕರಿ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಸ್ವಾಮಿಗಳೇ ನಮಗೆ ಏನು ಮಕ್ಕಳು ಇವಾಗ ತನಕ ಆಗಿಲ್ಲ, ಅವರು ನೀವು ಹೇಳಿದ್ದೀರ ಮಕ್ಕಳಾಗ್ತಾರೆ, ನಮ್ಗೆ ಆಗಿಲ್ಲ. ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ನೀನು ತಿಂದಿಲ್ಲ, ಎಲ್ಲಿ ಹಾಕಿದೀಯಾ ಹೇಳು, ಇಲ್ಲಾಂದರೆ ನಾನು ನಿನಗೆ ಶಾಪ ಕೊಡ್ತೀನಿ ಅಂತ ಎದುರಿಸ್ತಾರೆ ಮಹಾಯೋಗಿಗಳು. ಎದುರಿಸಿದ ಮೇಲೆ ಸರಸ್ವತಿ ಅವ್ರ ಅಮ್ಮನವರು ತುಂಬ ಭಯದಿಂದ ಹೋಗಿ ಹೇಳ್ತಾರೆ, ಸ್ವಾಮಿಗಳೇ ಇಲ್ಲಿ ಗೊಬ್ಬರ ಕಚಡ ಹಾಕಿದ್ವಲ್ವ, ಇಲ್ಲಿ ನಾನು ಎಸಿದ್ದೆ ಅಂತ ಹೇಳಿದಾಗ ಮಚೇಂದ್ರನಾಥ್ಜಿ ಅವರು ದಿವ್ಯ ದೃಷ್ಟಿಯಿಂದ ನೋಡ್ತಾರೆ, 12 ವರ್ಷದ ಬಾಲಕ ಅಲ್ಲಿ ಗೊಬ್ಬರನಲ್ಲಿ ನಿವಾಸ ಮಾಡ್ತಾ ಇದ್ದಾನೆ. ಆವಾಜ್ ಮಾಡ್ತಾರೆ, ಗೋರಖ್ ಹೊರಗಡೆ ಬಾ, ಗೋರಖ್ ಹೊರಗಡೆ ಬಾ, ಗೋರಖ್ ಹೊರಗಡೆ ಬಾ ಅಂತ ಹೇಳ್ತಾರೆ. 12 ವರ್ಷದ ಬಾಲಕ ಗೊಬ್ಬರಿಂದ ಎದ್ದು ಬಂತಾನೆ. ಬಂದ ಮೇಲೆ ಹೇಳ್ತಾರೆ, ನೀನು ಗೊಬ್ಬರ್ನಲ್ಲಿ ಜನ್ಮ ಆಗೈತೆ, ಇದರಿಂದ ನಿನ್ನ ಹೆಸರು ಇವತ್ತಿಂದ Gorakhnath ಅಂತ ಹೇಳ್ತಾರೆ ಮಹಾಯೋಗಿಯವರು. ಹೇಳಿದ ಮೇಲೆ ಇವರು ಸರಸ್ವತಿ ಅಮ್ಮನವರು ಅಳ್ಳುತ್ತಾ, ಮಗನೇ ನನ್ನ ಹತ್ರ ಬಾ, ಮಗನೇ ನನ್ನ ಹತ್ರ ಬಾ ಅಂತ ಹೇಳ್ತಾರೆ. ಅವರು Gorakhnath ಅವರು ಹೇಳ್ತಾರೆ, ಅಮ್ಮ ನೀನು ನನ್ನನ್ನು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಟಿದ್ದೀಯಾ? ಇಟ್ಟಿರಲಿಲ್ಲ, ನಾನು ಗೊಬ್ಬರಲ್ಲಿ ಇದ್ದೆ. ಅವರು 12 ವರ್ಷ ನಮ್ಮ ಗುರುಗಳೇ ನಮ್ಮ ಮಾತಾ, ನನ್ನ ತಂದೆ, ನನ್ನ ಮಾತೆ, ಅವ್ರು ನಮ್ಮ ಗುರುಗಳೇ ಎಲ್ಲ ಸರ್ವಸ್ಸು ಅಂತೇಳಿ ಅವರು ಹೊರಟೋಗ್ತಾರೆ. ಹೊರಟೋದ ಮೇಲೆ ಗೋರಖನಾಥ್ಜಿಯವರು, ಮಚೇಂದ್ರನಾಥ್ಜಿ ಗೋರಖನಾಥ್ಜಿಯವರು ಗುರು ಶಿಷ್ಯ ಹೋಗ್ತಾ ಇರ್ತಾರೆ. ಹೋದ ಮೇಲೆ ಅವರು Gorakhnath ಅವರಿಗೆ ಮಚೇಂದ್ರನಾಥ್ ಅವರು ದೀಕ್ಷೆ ಕೊಡ್ತಾರೆ. ದೀಕ್ಷೆ ಕೊಡೋದು ಒಂದು ದಿವಸ ಪರೀಕ್ಷೆ ಮಾಡೋದಕ್ಕೆ ಇಲ್ಲಿಗೆ ಮಚೇಂದ್ರನಾಥ್ಜಿಯವರು ಹೇಳ್ತಾರೆ, ಗೋರಖ್ ಹೋಗಿ ಊರಿಗೆ ಹೋಗಿ ಭಿಕ್ಷೆ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಭಿಕ್ಷೆ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. Gorakhnath ಅವರು ಪ್ರಥಮ ಬಾರಿ ಹೋಗ್ತಾರೆ ಭಿಕ್ಷೆ ಮಾಡೋಕ್ಕೆ. ಒಂದು ಮನೆಯಲ್ಲಿ ಕೇಳ್ತಾರೆ ಭೌತಿ ಭಿಕ್ಷಾಂದೇಹಿ, ಸಿಗೋದಿಲ್ಲ. ಎರಡನೇ ಮನೆಯಲ್ಲಿ ಕೇಳ್ತಾರೆ ಭೌತ ಭಿಕ್ಷಾಂದೇಹಿ, ಅಲ್ಲಿ ಸಿಗೋದಿಲ್ಲ. ಮೂರನೇ ಮನೆಯಲ್ಲಿ ಕೇಳ್ತಾರೆ, ಅವರ ಮನೆಯಲ್ಲಿ ಏನೋ ಹಬ್ಬ ಇರ್ತದೆ ಅಂತ ತಗೊಳ್ಳಿ, ಹಬ್ಬದಲ್ಲಿ ಏನೆಲ್ಲ ಮೃಷ್ಟನ್ನ ಭೋಜನ ತಯಾರು ಮಾಡ್ತಿದ್ದು ಅವರು, ವಡೆ, ಅದು ಮೊಸರಿನ ವಡೆ, ಅವರು ಅನ್ನ ಸಾರು ಏನೆಲ್ಲ ಸಿಹಿ ತಿಂಡಿ ಎಲ್ಲ ಮಾಡಿದ್ರು. ಅವರು ಇವ್ರಿಗೆ ಕೊಟ್ಟರು, Gorakhnath ಅವ್ರಿಗೆ ಊಟ ಕೊಟ್ಟರು. ಕೊಟ್ಟಿದ ಮೇಲೆ ಇವ್ರು ಏನು ಮಾಡಿದ್ರು ಅಂದರೆ, ತೊಗೊಂಡು ಬಂದರು ಗೋರಖನಾಥ್ಜಿಯವರು. Gorakhnath ತೊಗೊಂಡು ಬಂದಮೇಲೆ ಗುರುಗಳು ಸೇವನೆ ಮಾಡಿದ್ರು. ಸೇವನೆ ಮಾಡಿದ್ಮೇಲೆ ಹೇಳ್ತಾ ಇದ್ದಾರೆ, ಗೋರಖ್, ನೀನು ಏನು ಊಟ ತಂದಿದ್ಯಾ, ತುಂಬ ಸ್ವಾದಿಷ್ಟ ಐತೆ. ಇದರಲ್ಲಿ ವಿಶೇಷದಲ್ಲಿ ಮೊಸರು ವಡೆ, ದೈವಡ, ಮೊಸರು ವಡೆ ತುಂಬ ಸ್ವಾದಿಷ್ಟ ಐತೆ. ನೀನು ಹೋಗಿ ಮತ್ತೊಂದು ತೆಗೆದುಕೊಂಡು ಬಾ, ನೀನು ಹೋಗಿ ಮತ್ತೊಂದು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ ಗುರುಗಳು ಪರೀಕ್ಷೆ ಮಾಡೋದಕ್ಕಿಲ್ಲಿ ಅಂತ ಹೇಳಿದಾಗ, ಹಾಂ ಗುರುಗಳೇ, ನಿಮ್ಮ ಆಜ್ಞೆ ನಾವು ಪಾಲನೆ ಮಾಡುತ್ತೇವೆ ಅಂತ ಮತ್ತೆ ಹೋಗ್ತಾರೆ. ಹೋದ ಮೇಲೆ ಹೇಳ್ತಾರೆ, ಮಾತಾಜಿ ಭೌತ ಭಿಕ್ಷಾಂದೇಹಿ, ಅವರು ಸ್ವಲ್ಪ ಭಿಕ್ಷೆ ಕೊಡ್ರಿ, ನೀವು ಏನು ಮೊಸರು ವಡೆ ಮಾಡಿದಿರ ತುಂಬ ಸ್ವಾದಿಷ್ಟ ಅಂತ ಗುರುಗಳು ಹೇಳ್ತಾ ಇದ್ದಾರೆ, ನೀವು ಕೊಡ್ರಿ ಅಂತ ಹೇಳ್ತಾರೆ. ಗಾಯ್ ಗಾಯ್ ಸತೀಶಿ ಗಾಯ್ ವಡೆ ಕೊಡಿ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಅವಳು ಅವರ ಅಮ್ಮನವರು ಅಪಮಾನ ಮಾಡ್ತಾರೆ, ನೀವು ಸಾಧುಗಳಲ್ಲ, ನೀವು ಸನ್ಯಾಸಿಗಳಲ್ಲ, ಯೋಗಿಗಳಲ್ಲ, ನೀವು ಊಟ ಮಾಡೋದಕ್ಕಿಲ್ಲಿಯೇ ಅವ್ರ ಗುರುಗಳ ಹೆಸರು ಹೇಳಿ ಮತ್ತೆ ಊಟ ತೆಗೆದುಕೊಳ್ತಾ ಇದ್ದಾರೆ ಅಂತ ಏನೆಲ್ಲ ಮಾತುಗಳು ಹೇಳ್ತಾರೆ ಅಮ್ಮನವರು. ಹೇಳಿದ ಮೇಲೆ ಅಮ್ಮನವರೇ, ನಮಗೆ ಇಷ್ಟ ಇಲ್ಲ, ಗುರುಗಳಿಗೆ ಇಷ್ಟ ಐತೆ, ಒಂದು ವಡೆ ಕೊಡಿ, ಒಂದು ಮೊಸರಿನ ವಡೆ ಕೊಡಿ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಹೇಳ್ತಾರೆ, ನಾನೇನು ನಿಮ್ಮ ಗುರುಗಳಿಗೆ ದಾಸಿ ಅಂತ ತಿಳ್ಕೊಂಡಿದ್ದೇನು ನಾನು ವಡೆ ಮಾಡಿ ಕೊಡೋದಕ್ಕೆ ಅಂತ ಹೇಳ್ತಾರೆ. ಹಂಗೆ ಹೇಳ್ಬೇಡ ಮಾತಾ, ಹಂಗೆ ಹೇಳ್ಬೇಡ ತಾಯಿ, ನೀವು ಏನು ಕೇಳಿದ್ರು ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಏನು ಕೇಳಿದ್ರು ನಾವು ಕೊಡ್ತೀವಿ, ಏನು ಕೇಳಿದ್ರು ಕೊಡ್ತೀರಾ? ಹಾಂ ಸರಿ, ನಿಮ್ಮ ಒಂದು ಕಣ್ಣು ಕೊಡಿ ಅಂತವರು ತಾಯಿಯವರು ಕೇಳಿಬಿಡ್ತಾರೆ, ನಿಮ್ಮೊಂದು ಕಣ್ಣು ಕೊಡಿ. Gorakhnath ಅವರು ಏನು ವಿಚಾರ ಮಾಡದೆ, ಏನು ವಿಮರ್ಶೆ ಮಾಡದೆ, ತತ್ಕಾಲ ಅವನನ್ನು ಒಂದು ಕಣ್ಣು ತಕ್ಕೊಂಡು ಗೋರಖನಾಥ್ಜಿಯವರು ಕೈಯಲ್ಲಿ ತಗೊಂಡು, ತಗೋ ಮಾತಾ, ವಡೆ ಕೊಡು, ಮೊಸರು ವಡೆ ಕೊಡು, ನನ್ನ ಕಣ್ಣು ತಕ್ಕೋ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಅವರು ತಾಯಿಯವರು ತುಂಬ ಭಯದಿಂದ ಒಳಗಡೆ ಹೋಗಿ ಮೊಸರಿನ ವಡೆ ಕೊಟ್ಟು, ನೀವು ಹೊರಟು ಹೋಗಿ, ನಾನು ಕಣ್ಣು ತಗೊಂಡಲ್ಲ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಅದು ಮಹಾನ್ ಯೋಗಿ Gorakhnath ದಿವ್ಯ ದೃಷ್ಟಿಯಿಂದ ಎಲ್ಲ ದೃಶ್ಯವನ್ನು ನೋಡ್ತಾ ಇದ್ದಾರೆ. ತಗೊಂಡು ನೋಡ್ತಾ ಇದ್ದಾರೆ. ನೋಡ್ತಾ ನೋಡ್ತಾ ಗೋರಖನಾಥ್ ಒಂದು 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 ಆತ ಇದು ಕೈಯಲ್ಲಿ ವಡೆ ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಕಣ್ಣು ತೆಗೆದುಕೊಂಡು ಬರ್ತಾ ಇರ್ತಾರೆ. ಬಂದ ಮೇಲೆ ಹೇಳ್ತಾರೆ, ಗೋರಖ್, ಇದೇನಿದು ಕಣ್ಣಲ್ಲಿ ರಕ್ತ ಬರ್ತದೆ? ಗುರುಗಳೇ, ಇವರು ಏನು ತಾಯಿ ಭಿಕ್ಷೆ ಮಾಡೋಕೆ ಹೋಗಿದ್ರಲ್ಲ, ಅವ್ರು ಕೇಳಿದ್ರು, ನೀವು ನಮ್ಮ ಕಣ್ಣು ಕೊಡಿ, ನಾವು ವಡೆ ಕೊಡ್ತೀವಿ ಅಂತ ಇದನ್ನು ನಾವು ಕಿತ್ತುಕೊಟ್ಟಿದ್ವಿ. ಹಾಂ, ಅವರು ಅಂತ ಕೇಳಿದ್ರ ಅವ್ರಿಗೇನಾದರೂ ಮಚೇಂದ್ರನಾಥ್ಜಿಯವರು ಕೋಪ ಮಾಡ್ಕೊಳ್ತಾರೆ. ಗುರುಗಳೇ, ಏನು ಕೋಪ ಮಾಡಿಕೊಳ್ಳಬೇಡಿ, ಅವರದ್ದು ಏನು ತಪ್ಪಿಲ್ಲ, ಅವರು ಕ್ಷಮ ಮಾಡಿ ಅಂತ ಕ್ಷಮಾಪಣೆ ಕರ್ತಾರೆ Gorakhnath ಜಿಯವರು ಅಂತ ಹೇಳಿದ ಮೇಲೆ ಮಚೇಂದ್ರನಾಥ್ಜಿಯವರು ಹೇಳ್ತಾರೆ, ಗೋರಖ್, ನಾನೆಲ್ಲ ನೋಡಿದೆ, ನಾನು ನಿನ್ನ ಪರೀಕ್ಷೆ ಮಾಡೋಕ್ಕಿಲ್ಲಿಗೆ ಮತ್ತೆ ವಾಪಸ್ಸು ಭಿಕ್ಷೆಗೆ ಕಳಿಸಿದೆ, ನೀನು ಪರೀಕ್ಷೆಯಲ್ಲಿ ಪಾಸಾದೆ ಅಂತ ಹೇಳಿ ಇವನಿಗೆ ಆಶೀರ್ವಾದ ಕೊಡ್ತಾರೆ. ಅವ್ರ ಸಂಜೀವಿನಿ ಮಂತ್ರದಿಂದ ಮತ್ತೆ ಕಣ್ಣನ್ನು ಬರುವಂತೆ ಮಾಡ್ತಾರೆ. ಮಾಡಿದ ಮೇಲೆ Gorakhnath ಜಿಯವರಿಗೆ ಹೇಳ್ತಾರೆ, ನೀವು ಹೋಗಿ 12 ಸಾಲ ಹಿಮಾಚಲದಲ್ಲಿ ತಪಸ್ಸೆ ಮಾಡಿ ಮತ್ತೆ ಬನ್ನಿ ಅಂತ ಹೇಳ್ತಾರೆ. ಅವರು ಗುರು Gorakhnath ಜಿಯವರು ಜನ್ಮದಲ್ಲಿ ಮತ್ತೊಂದೊಂದು ಭಿನ್ನಾಭಿಪ್ರಾಯ ಕಥೆ ಐತೆ. ಏನು ಕಥೆ ಅಂದರೆ, ಒಂದು ಸಾರಿ ಶಿವ ಪಾರ್ವತಿಯವರು ತೀರ್ಥಯಾತ್ರೆ ಮಾಡ್ತಾ ಹಿಮಾಚಲದಲ್ಲಿ ಅವರು ಹಿಮಾಚಲದಲ್ಲಿ ಭ್ರಮಣ ಮಾಡ್ತಾ ಇರ್ತಾರೆ. ಮಾತಾಜಿಗೆ ಅವರು ಪಾರ್ವತಿಗೆ ಒಂದು ಸಂಶಯವಾಗ್ತದೆ. ಏನು ಸಂಶಯ? ಸ್ವಾಮಿಗಳೇ, ನೀವು ಎಲ್ಲೆಲ್ಲಿ ಇದ್ದೀರಾ ಅಲ್ಲಿ ನಾನಿದ್ದೀನಾ, ನಾನು ಎಲ್ಲೆಲ್ಲಿದ್ದೀನಿ ಅಲ್ಲಿ ನೀವಿದ್ದೀರಾ ಅಂತ ಕೇಳ್ತಾರೆ. ಜಬು ಶಿವನ್ ಹೇಳ್ತಾನೆ, ದೇವಿ, ನೀನು ಎಲ್ಲೆಲ್ಲಿ ಇದ್ದೀಯಾ ನಿನ್ನ ಜಾಗದಲ್ಲಿ, ನಾನು ಎಲ್ಲ ಜಾಗದಲ್ಲಿ ಇದ್ದೇನೆ, ನಾನು ಎಲ್ಲೆಲ್ಲಿದ್ದೇನೆ ಅಲ್ಲಿ ನೀನು ಇಲ್ಲ. ಪಾರ್ವತಿ ಕೋಪಗೊಂಡ್ತಾಳೆ, ಏಕೆ ಸ್ವಾಮಿಗಳೇ, ನಾವೆಲ್ಲಿದ್ವಿ ಅಲ್ಲಿ ನೀವಿದ್ರಿ, ನೀವಿರುವ ಜಾಗದಲ್ಲಿ ನಾವು ಯಾಕಿಲ್ಲ ಅಂತ ಹೇಳ್ತಾರೆ. ಹಾಂ ಪಾರ್ವತಿ, ಅದು ಒಂದು ಜಾಗ ಐತೆ, ಅಲ್ಲಿ ನಿನಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಹೇಳಿದ ಮೇಲೆ ಮಾತಾ ಇದು ಪಾರ್ವತಿ ಕೋಪ ಮಾಡ್ಕೊಳ್ತಾರೆ. ಕೋಪ ಮಾಡಿದ ತದನಂತರ ಸ್ವಲ್ಪ ಸಮಯ ನಂತರ ಮತ್ತೆ ಶಿವ ಪಾರ್ವತಿ ಭ್ರಮಣ ತೀರ್ಥಯಾತ್ರೆ ಭ್ರಮಣ ಮಾಡಿ ಬರ್ತಾ ಇರ್ತಾರೆ ಹಿಮಾಚಲದಲ್ಲಿ. ಶಿವಜಿಯವರು ತನ್ನ ಜ್ಯೋತಿ ಸ್ವರೂಪದಿಂದ ಹೊರಗಡೆ ಬರ್ತಾರೆ. ಒಂದು ಪಹಾಡಿಯಲ್ಲಿ ಕುಳಿತಿರ್ತಾರೆ. ಪಾರ್ವತಿ ಸಹ ಹೇಳ್ತಾರೆ, ಹೇ ಪಾರ್ವತಿ ನೋಡು, ಯಾರೋ ಅಲ್ಲಿ ಯೋಗಿಗಳು ತಪಸ್ಸೆ ಮಾಡ್ತಾ ಇದ್ದಾರೆ, ಅವ್ರು ಯಾರೋ ನೋಡಿ ಬಾ, ಯಾರೋ ಯೋಗಿಗಳು ತಪಸ್ಸೆ ಮಾಡ್ತಾ ಇವ್ರು ಯಾರೋ ನೋಡಿ ಬಾ ಅಂತ ಹೇಳ್ತಾರೆ. ಅವರು ಪಾರ್ವತಿ ಹೋಗ್ತಾರೆ. ಇವರು ಯಾರೋ ಧ್ಯಾನದಲ್ಲಿದ್ದಾರೆ, ಅದು ನೋಡ್ತಾರೆ. ನಾನು ಪಾರ್ವತಿ ಬಂದಿದ್ದೇನೆ, ಏನು ಬೇಕು ವರ ಕೇಳಿಕೋ ಅಂತ ಹೇಳ್ತಾರೆ. ಇವರು ಧ್ಯಾನದಲ್ಲಿ ಇದ್ದಾರಲ್ವ, ಏನು ಹಾಕು ತೆಗೆಯೋದಿಲ್ಲ. ಮತ್ತೆ ಹೇಳ್ತಾರೆ, ನಾನು ಆದಿಶಕ್ತಿ ಬಂದಿದ್ದೇನೆ, ನಿಮಗೇನಾದರೂ ವರ ಕೇಳಿದ್ರೆ ಕೇಳಿ. ಏನು ಧ್ಯಾನದಿಂದ ಭಂಗ ಆಗೋದಿಲ್ಲ. ಹೇಳಿದ ಮೇಲೆ ಪಾರ್ವತಿಗೂ ಕ್ರೋಧ ಆಗ್ತದೆ. ಕ್ರೋಧ ಆದಮೇಲೆ ಅವಳು ಏನು ಮಾಡ್ತಾಳಂದರೆ, ಮಳೆ ಬರ್ತದೆ, ಬಿರುಗಾಳಿ, ಮಳೆ, ಬೆಂಕಿ ಎಲ್ಲ ಬರೆಸ್ತಾಳೆ. ಇದರಿಂದ ಏನು ಪ್ರಭಾವ ಆಗೋದಿಲ್ಲ. ಆ ಸೋತು ಬಿಟ್ಟು ಮತ್ತೆ ಶಿವನಿಗೆ ಪಾಸು ಹೊರಟು ಹೋಗಿ ಹೇಳ್ತಾಳೆ, ಪ್ರಭು ಅವರು ಶಿವನೇ ಸ್ವಾಮಿ, ಇವರು ಯಾರು? ನನ್ನಿಂದ ಬೇರೆಯವನಿದ್ದಾನೆ, ನನ್ನಿಂದ ಪರ ಇದ್ದಾನೆ, ಇವನು ಯಾರು?
ಆಗ ಶಿವನು ಹೇಳ್ತಾನೆ, ದೇವಿ ನಾನು ಮೊನ್ನೆ ಹೇಳಿದ್ದೇನಲ್ಲ, ಒಂದು ಸಾರಿ ನಿನಗೆ ಹೇಳಿದ್ದೇನಲ್ಲ, ಇದು ನನ್ನ ಯೋಗ ರೂಪ ಐತೆ, ಇಲ್ಲಿ ನಿನ್ನ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಹೇಳಿದ ಮೇಲೆ ನಾನು ಯೋಗಿ ಬನ್ನ ಚಾರ ಏನು ಮಾಡಬೇಕು, ನೀನು ಯೋಗಿ ಬನ್ಬೇಕಾದ್ರೆ ನೀನು ಅದೇ ಥರ ಯೋಗ ದೀಕ್ಷೆ ತಗೊಳ್ಬೇಕು ಅಂತ ಹೇಳ್ತಾರೆ. ಮತ್ತು ಗೋರಖ್ ಅವ್ರ ಹತ್ರ ಇವರು ಉದಯನಾಥ್ ಪಾರ್ವತಿ ಅಂತ ಯೋಗ ದೀಕ್ಷೆ ಪಡೆದುಕೊಳ್ತಾರೆ. ಇವರು ಪಾರ್ವತಿ ಹೆಸರು ಏನಾಗ್ತದೆ, ಉದಯನಾಥ್ ಪಾರ್ವತಿ. ಇದು ಒಂದು ಕತೆ ಐತೆ. ಇದು Gorakhnath ರವರು ಪರಮಾತ್ಮನ ದೇವರನ್ನು ಹುಡುಕುವುದಕ್ಕೆ ಎಷ್ಟು ಮಾರ್ಗಗಳನ್ನು ಮಾಡಿಸಿದ್ದಾರೆ, ನೋಡಿಸಿದ್ದಾರೆ ಅಂದರೆ ಮನುಷ್ಯರು ಯಾವ ರಸ್ತೆಯಲ್ಲಿ ನಾವು ಹೋಗಬೇಕು, ಯಾವ ರಸ್ತೆಯಲ್ಲಿ ಹೋಗಬಾರದು ಅಂತ ನಿರ್ಣಯ ತಗೊಳ್ಳೋಕ್ಕೆ ಬರಲಿಲ್ಲ. ಇದನ್ನೇ ಇವರು ಗೋರಖ್ ದಂಧ ಅಂತ ಹೇಳಿದರು. ಗೋರಖ್ ದಂಧ ಅಂದರೆ Gorakhnath ಅವರು ಪರಮಾತ್ಮನ ದೇವರನ್ನು ಹುಡುಕುವುದಕ್ಕೆ, ಅವರು ನನ್ನ ಪಡೆಯೋದಕ್ಕೆ, ಪ್ರಾಪ್ತ ಮಾಡುವುದಕ್ಕೆ, ಪರಮಾತ್ಮನ ದರ್ಶನ ಮಾಡುವುದಕ್ಕೆ ಎಷ್ಟೆಲ್ಲ ಯೋಗ ಮಾರ್ಗ, ಅವ್ರ ಧ್ಯಾನ ಮಾರ್ಗ Gorakhnath ಅವ್ರು ಹೇಳಿದ್ದಾರೆ ಅಂದರೆ ಅವರನ್ನು ನಾವು ಏನು ಹೇಳ್ಬೇಕಂದ್ರೆ ಈರ ಅಲ್ಲ, ಅವರು ಗೋಲ್ಕಂಡದಲ್ಲಿ ಸಿಕ್ಕಿರುವ ಅವರು ಏನು ಚಿನ್ನದ ಗಣಿ ಅಂತ ಹೇಳಬೇಕು ಅವ್ರನ್ನ. Gorakhnath ಅವರು ಚಿನ್ನದ ಗಣಿ ಅಂತೆ. Gorakhnath ಅವರು ಮಹಾನ್ ಯೋಗಿ. Gorakhnath ಅವರು ಇತ್ತೀ ಎಲ್ಲ ಮಹಾತ್ಮಗಳು, ಎಲ್ಲ ಮಹಾತ್ಮರು, ಸಂತು, ಅವ್ರ ಸ್ವಾಮಿಗಳು Gorakhnath ಅವರಿಗೆ ಚಿರಋಣಿ ಆಗಿರಬೇಕು. ಪರಮಾತ್ಮನ ಬಾಗಿಲು ಹೋಗೋದಕ್ಕೆ, ದೇವರ ಬಾಗಿಲು ಹೋಗೋದಕ್ಕೆ Gorakhnath ಅವರು ಮಹಾನ್ ಯೋಗಿ. ನಾ ಹಿಂದೂ ಧರ್ಮದಲ್ಲಿ, ಹಿಂದೂ ಧರ್ಮೇ ಅಲ್ಲ, ಮುಸಲ್ಮಾನ್, ಅವರು ಜೈನ, ಬೌದ್ಧ ಎಲ್ಲ ಧರ್ಮದಲ್ಲಿ ನೂರಾರು ಮಾರ್ಗವನ್ನು ಮಾಡಿಸಿದ್ದಾರೆ. ಇವರಿಗೆ ನಾವು ವಂದನೆ ಮಾಡುತ್ತಿದ್ದೇವೆ. ಓಂ ಶ್ರೀ ಪರಮಾತ್ಮನೇ ನಮಃ. ಇವತ್ತಿಂದು ಇಷ್ಟೇ. ರಿಲ್ಯಾಕ್ಸ್.